ನಮಸ್ಕಾರ ಗುರುವೇ, ನೀವೇನಾದ್ರೂ ಜಮೀನು ತಗೋಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ಈ ಡಾಕ್ಯುಮೆಂಟ್ ಬಗ್ಗೆ ಸ್ವಲ್ಪನಾದ್ರೂ ತಿಳ್ಕೊಳ್ಳಿ. ರೀಲ್ನ ಸೇವ್ ಮಾಡಿ ಇಟ್ಕೊಳ್ಳಿ, ಯೂಸ್ ಆದ್ರೂ ಆಗ್ಬೋದು. ಮೊದಲನೇದಾಗಿ ಆರ್ ಟಿ ಸಿ, ಭೂಮಿ ಮಾಲೀಕರು ಎಷ್ಟು ಜನ ಮತ್ತು ಎಷ್ಟು ಖರಾಬು, ಸಾಲ ಎಷ್ಟಿದೆ ಅಂತ ತಿಳ್ಕೊಬಹುದು. ಎರಡನೇದು ಆಕಾರ್ಬಂದು. ಆಕಾರ್ಬಂದಿನಲ್ಲಿ ಜಮೀನಿನ ಸರಿಯಾದ ವಿಸ್ತೀರ್ಣ ಎಷ್ಟಿದೆ ಅಂತ ದಾಖಲಾಗಿರುತ್ತೆ. ಮೂರನೇದು ಇ ಸಿ, ಜಮೀನಿನ ಮೇಲೆ ಸಾಲ ತೆಗೆದುಕೊಂಡಿದ್ರೆ ಅಥವಾ ಇತರ ಕಾನೂನು ಅಡಚಣೆಗಳೇನಾದ್ರೂ ಇದ್ರೆ ತಿಳ್ಕೊಬಹುದು. ನಾಲ್ಕನೇದು ಎಂ ಆರ್, ಮ್ಯುಟೇಷನ್ ರೆಕಾರ್ಡ್ನಲ್ಲಿ ಜಮೀನಿನ ಹಸ್ತಾಂತರಣೆಯಲ್ಲಿ ಪೋಷಕರು ಬದಲಾಯಿಸಿದ ದಾಖಲೆ. ಜಮೀನಿನ ಹಕ್ಕು ಬದಲಾವಣೆ ಯಾರಿಂದ ಯಾರಿಗೆ ಎಷ್ಟು ಸಲ ಆಗಿದೆ ಅಂತ ತಿಳ್ಕೊಬಹುದು. ಐದನೇದು ಸೇಲ್ ಡೀಡ್, ಖರೀದಿ ಮತ್ತು ಮಾರಾಟದಾರನ ಪ್ರಮಾಣ ಪತ್ರ. ಈ ಜಮೀನು ಮುಂಚೆ ಯಾರ ಹೆಸರಲ್ಲಿತ್ತು, ಹಾಗೆ ಈಗ ಚೆಕ್ ಬಂದಿ ವಿವರ ತಿಳ್ಕೊಬಹುದು. ಆರನೇದು ಮದರ್ ಡೀಡ್, ಜಮೀನಿನ ಮೂಲ ತಿಳ್ಕೊಬಹುದು. ಏಳನೇದು ಫಾರ್ಮ್ ನಂಬರ್ ಟೆನ್, ಜಮೀನು ಮಾರಾಟ ಅಥವಾ ಕೃಷಿ ಉದ್ದೇಶಕ್ಕಾಗಿ ಪಡೆಯುವ ದಾಖಲೆ. ಒಂದು ಸರ್ವೆ ನಂಬರ್ ನಲ್ಲಿರೋ ನಿರ್ದಿಷ್ಟ ಹಿಸ್ಸಾ ಜಮೀನಿನ ವಿವರ ತಿಳ್ಕೊಬಹುದು. ಎಂಟನೇದು ಲೆವೆನಿ ಸ್ಕೆಚ್, ಜಮೀನಿನ ನಿಖರ ಸ್ಥಳ, ಒಂದು ಸರ್ವೆ ನಂಬರ್ ಜಮೀನಿನ ವಿಭಾಗ ಆಗಿರುವುದರ ಬಗ್ಗೆ ಮಾಹಿತಿ ತಿಳ್ಕೊಬಹುದು. ಒಂಬತ್ತನೇದು ಸರ್ವೆ ಸ್ಕೆಚ್. ಸರ್ವೆ ಸ್ಕೆಚ್ ಇಂದ ಜಮೀನಿನ ಸರಿಯಾದ ಗಡಿ ವಿಸ್ತಾರ ಹಾಗೂ ಸ್ಥಾನವನ್ನು ನಿರ್ದಿಷ್ಟವಾಗಿ ತಿಳಿಸುವ ನಕ್ಷೆ. ಜಮೀನಿನ ನಕ್ಷೆ ಹಾಗೆ ಬಂಡಿದಾರಿ, ಕಾಲುದಾರಿ ಯಾವ ಕಡೆ ಇದೆ ಅಂತ ತಿಳ್ಕೊಬಹುದು. ಹತ್ತನೇದು ಟಿಪ್ಪಣಿ. ಟಿಪ್ಪಣಿಯಿಂದ ಜಮೀನಿನ ಒಟ್ಟು ವಿಸ್ತೀರ್ಣ, ಅಂಕಿ ಸಂಖ್ಯೆ, ಗುಣಲಕ್ಷಣ ಮತ್ತೆ ಖರಾಬ್ ಎಷ್ಟಿದೆ ಅಂತ ತಿಳ್ಕೊಬಹುದು. ಹನ್ನೊಂದನೇದು ವಂಶವೃಕ್ಷ. ವಂಶವೃಕ್ಷದಿಂದ ಭೂ ಮಾಲೀಕರು ಎಷ್ಟು ಜನ ಇದ್ದಾರೆ, ಯಾರಿಗೆಲ್ಲ ಹಕ್ಕಿದೆ ಅಂತ ತಿಳ್ಕೊಬಹುದು. ಹನ್ನೆರಡನೇದು ಪಿ ಟಿ ಸಿ ಎಲ್, ಜಮೀನು ಎಸ್ ಸಿ ಎಸ್ ಟಿ ಆಗಿದ್ರೆ ಬೇಕಾಗುತ್ತೆ. ಹದಿಮೂರನೇದು ಸಾಗುವಳಿ ಚೀಟಿ. ಕೃಷಿ ಭೂ ದಾಖಲು ಹಕ್ಕುದಾರನಿಗೆ ನೀಡುವ ಚೀಟಿ. ಸಾಗುವಳಿ ಚೀಟಿ ಜಮೀನು ಸರ್ಕಾರದಿಂದ ಮಂಜೂರಾಗಿದ್ರೆ ಬೇಕಾಗುತ್ತೆ. ಹದಿನಾಲ್ಕನೇದು ಕಂದಾಯ ರಶೀದಿ. ಕಂದಾಯ ಪಾವತಿ ಮಾಡಿರೋದರ ಬಗ್ಗೆ ತಿಳ್ಕೊಬಹುದು, ಹಾಗೆ ಕಾನೂನು ಸಮಸ್ಯೆ ಇಲ್ಲ ಅಂತ ತಿಳ್ಕೊಬಹುದು. ಇಷ್ಟು ಡಾಕ್ಯುಮೆಂಟ್ಗಳನ್ನ ಪರಿಶೀಲನೆ ಮಾಡಬೇಕಾಗಿರುತ್ತೆ. ರಾಷ್ಟ್ರೀಯ ಪೋರ್ಟಲ್ ಅಥವಾ ಗ್ರಾಮ ಪಂಚಾಯತಿ ಕಂದಾಯ ಕಚೇರಿಗಳಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೋಬಹುದು. ಹೆಚ್ಚಿನ ವಿವರಗಳಿಗೆ ಪ್ರತಿ ದಾಖಲೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೇಕಂದ್ರೆ ನಿಮ್ ಲಾಯರ್ ಒಪಿನಿಯನ್ ತಗೊಳ್ಳಿ. ಇದೇ ತರ ಇನ್ಫಾರ್ಮೇಶನ್ ವಿಡಿಯೋಗಳಿಗೆ ಪೇಜ್ನ ಫಾಲೋ ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.